ಇದೇ ನೋಡಿ ನಮ್ಮ ಮಹಾ ಮಿಲ್ಕಿ ಮಷೀನ್. ಈ ಮಷೀನ್ ಬಂದ್ಬಿಟ್ಟು 1ರಿಂದ 3 ಹಸುಗಳು ಇರುವ ರೈತರಿಗೆ ಹೇಳಿ ಮಾಡಿಸಿದ ಮಷೀನ್. ಮೊದಲನೆಯದಾಗಿ ಇದರ ಮೋಟಾರ್ ಬಗ್ಗೆ ಮಾತಾಡೋಣ ಬನ್ನಿ. ಈ ಮಷೀನ್ನಲ್ಲಿ 1/4 HP ಮೋಟಾರ್ನ ಕೊಡ್ತೀವಿ. ಹಾಗಾಗಿ ಈ ಮಷೀನ್ನ ಯೂಸ್ ಮಾಡೋಕೆ current, UPS and solar use ಮಾಡಬಹುದು. ಈ ಮಷೀನ್ ಜೊತೆ ನಾವು ವಾಟರ್ ಪ್ರೂಫ್ ಪಲ್ಸೆಟರ್ ಕೊಡ್ತೀವಿ ಮತ್ತು ಈ ಮಷೀನ್ನಲ್ಲಿ 6 mm ಪಾಲಿಕಾರ್ಬನ್ ಇಂದ ಮಾಡಿರುವಂತಹ ಕ್ಲಾಸೆಟ್ನ ಕೊಡ್ತೀವಿ. ಹಾಗಾಗಿ ಇದರ ಮೇಲೆ ಲಾರಿ ಹಾದು ಹೋದ್ರೂ ಇದಕ್ಕೆ ಏನೂ ಆಗುವುದಿಲ್ಲ. ಆದ್ದರಿಂದ ಇದನ್ನು ಹಸುವಿನ ಜೊತೆ ಬಳಸೋಕೆ ತುಂಬಾ ಸಹಾಯಕಾರಿಯಾಗಿರುತ್ತದೆ. ಈ ಮಷೀನ್ ಜೊತೆ 4 ಟೆಟ್ ಕ್ಯಾಪ್ಸ್ನ ಕೊಟ್ಟಿರ್ತೀವಿ. ಹಾಗಾಗಿ ಇವುಗಳು ಹಸುಗಳಿಗೆ ನೋವು ಉಂಟು ಮಾಡದೆ ಮಸಾಜ್ ರೀತಿಯಲ್ಲಿ ಹಾಲು ಕರೆಯುತ್ತದೆ. ಹರಿದಂಥ ಹಾಲನ್ನು ಸಂಗ್ರಹಿಸೋಕೆ 22 ಲೀಟರ್ ಕೆಪಾಸಿಟಿ ಇರುವಂತಹ SS food grade material ಇಂದ ಮಾಡಿರುವಂತಹ ಟ್ಯಾಂಕ್ ಅನ್ನು ಕೊಡ್ತೀವಿ. ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀರಾ? ಈ ಮಷೀನ್ ಅನ್ನು ಬಳಸಿ ಸಮಯ ಮತ್ತು ಹಣ ಎರಡನ್ನು ಉಳಿಸಿ. ನಿಮಗೇನಾದರೂ ಈ ಮಷೀನ್ ತೆಗೆದುಕೊಳ್ಳಬೇಕು ಅನಿಸಿದ್ರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡಿ.